ಪಾತ್ರ ಅತ್ಯಂತ ಮಹತ್ತರವಾದದ್ದು. ಈಗಾಗಲೇ ನಮ್ಮ ಉಪಾಧ್ಯಕ್ಷರಾದ ಎನ್ ರಾಜಗೋಪಾಲ್ ಬಲ್ಲಾಳರು ಹೇಳಿದಂತೆ, ಸಂಸ್ಥೆಯ ಬೆಳವಣಿಗೆ ಹಾಗೂ ಹುಟ್ಟಿಗೆ ಮುಖ್ಯ ಕಾರಣೀಕರ್ತರಲ್ಲಿ ಓರ್ವರಾದಂಥ ದಿವಂಗತ ಕುತ್ಪಾಡಿ ಆನಂದ ಗಾಣಿಗರ ಸಂಸ್ಮರಣವಾಗಿ ಸುಮಾರು ನಲವತ್ತೈದು ವರ್ಷ ರಂಗಭೂಮಿಯನ್ನು ಕಟ್ಟಿ ಬೆಳೆಸಿದ ಅವರ ನೆನಪಿನಲ್ಲಿ ಆನಂದೋತ್ಸವ ಕಾರ್ಯಕ್ರಮವನ್ನು ಈ ಕಳೆದ ಹದಿನಾಲ್ಕು ವರ್ಷ ಆಯಿತು ಅವ್ರು ತೀರ್ಕೊಂಡು, ಅನಂತರವನ್ನು ಮಾಡ್ತಾ ಬರ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಅರ್ಥಪೂರ್ಣ ಆಗಬೇಕು ಅನ್ನೋ ಕಾರಣದಿಂದಾಗಿ ಇದಕ್ಕೆ ರಂಗಭೂಮಿಯ ನನ್ನ ಅಧ್ಯಕ್ಷರಾದ ಡಾಕ್ಟರ್ ತಲ್ಲೂರು ಶಿವರಾಮ್ ಶೆಟ್ಟಿಯವರು ಅವರ ಟ್ರಸ್ಟ್ನ ಮೂಲಕ, ತಲ್ಲೂರು ಫ್ಯಾಮಿಲಿ ಟ್ರಸ್ಟ್ನ ಮೂಲಕ ಒಂದು ಪ್ರಶಸ್ತಿಯನ್ನ ಅವರ ಟ್ರಸ್ಟ್ನ ವತಿಯಿಂದ ಕೊಡ್ತಾ ಇದ್ದಾರೆ. ಕೇವಲ ಈ ನಾಟಕ ಮಾಡೋದು ಅಷ್ಟೇ ಅಲ್ಲ, ನಾಟಕ ರಂಗಕ್ಕೆ, ಉಡುಪಿಯ ಸಮಾಜಕ್ಕೆ, ಸಾಂಸ್ಕೃತಿಕ ರಂಗಕ್ಕೆ ಹಾಗೂ ಧಾರ್ಮಿಕ ಕ್ಷೇತ್ರಕ್ಕೆ, ಶೈಕ್ಷಣಿಕ ಕ್ಷೇತ್ರಕ್ಕೆ ಕೊಡುಗೆ ನೀಡಿದಂತಹ ಮಹನೀಯರನ್ನ ಗುರುತಿಸಿ ಗೌರವಿಸಬೇಕು. ಆ ಮೂಲಕ ಸಂಸ್ಥೆಗೆ ಒಂದು ಬೆಳವಣಿಗೆಗೂ ಒಂದು ಆಸ್ಪದ ಆಗಬೇಕು. ಉಡುಪಿಯ ನಾಗರಿಕರ ಪರವಾಗಿ ಅವರೆಲ್ಲರಿಗೂ ಒಂದು ಕೃತಜ್ಞತೆ ಅರ್ಪಿಸಬೇಕು, ಅಂತ ಸಾಧನೆ ಮಾಡಿದ ಕೃತಜ್ಞತೆ ಅರ್ಪಿಸಬೇಕು ಅನ್ನೋ ಕಾರಣಕ್ಕಾಗಿ ಈ ಸನ್ಮಾನ ಕಾರ್ಯಕ್ರಮವನ್ನು ಕಳೆದ ಹಲವಾರು ವರ್ಷಗಳಿಂದ ಮಾಡ್ತಾ ಬರ್ತಾ ಇದ್ದೇವೆ. ತಲ್ಲೂರು ಶಿವ ತಲ್ಲೂರು ಗಿರಿಜಾ ಶಿವರಾಮ್ ಶೆಟ್ಟಿ ಸಂಸ್ಕೃತಿ ಸಾಧಕ ಪ್ರಶಸ್ತಿ ಅಂತ ಕಲೆ ಸಂಸ್ಕೃತಿಯನ್ನ ಸಮಾಜದ ವಿವಿಧ ಕ್ಷೇತ್ರದಲ್ಲಿ ಬೆಳವಣಿಗೆಗೆ ಪೂರಕವಾಗಿ ಸಾಧನೆ ಮಾಡಿದಂಥವರಿಗೆ ನೀಡುವಂಥ ಪ್ರಶಸ್ತಿ ಇದು. ಈ ಬಾರಿ ಕರಾವಳಿ ಭಾಗದಲ್ಲಿ ಒಂದು ಎಲ್ಲರಿಗೂ ಗೊತ್ತಿದೆ, ಗೀತಾನಂದ ಫೌಂಡೇಶನ್ ಮೂಲಕ ಅಭೂತಪೂರ್ವ ಕೆಲಸ ಕಾರ್ಯಗಳನ್ನು ಮಾಡ್ತಿರುವಂತಹ ಆನಂದ್ ಸಿ ಕುಂದರ್ ಅವರು, ಅವರ ಧಾರ್ಮಿಕ ಕ್ಷೇತ್ರಗಳಿರ್ಬೋದು, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಅಥವಾ ಕಲೆಯಲ್ಲಿ, ಉದ್ಯಮ ಕ್ಷೇತ್ರದಲ್ಲಿ, ಒಬ್ಬ ಅಂತರ ದೇಶೀಯ ಮಟ್ಟದ ಒಬ್ಬ ಉದ್ಯಮ ಕ್ಷೇತ್ರದಲ್ಲಾಗಿ ಮಾಡಿದಂಥ ಸಾಧನೆಗಾಗಿ, ಒಬ್ಬ ಕಲಾವಿದರಿಗೆ ನೀಡುವಂಥ ಪ್ರೋತ್ಸಾಹಗಳಿಗಾಗಿ ಅವರನ್ನು ಈ ಸಂದರ್ಭದಲ್ಲಿ ಸಂಸ್ಕೃತಿ ಸಾಧಕ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇದ್ದೇವೆ. ಇದೇ ನಾಡಿದ್ದು ಭಾನುವಾರ ಜೂನ್ ಹದಿನಾರನೇ ತಾರೀಕು ಸಂಜೆ ಐದು ಮುಕ್ಕಾಲಿಗೆ ಈ ಕಾರ್ಯಕ್ರಮ ನಡೀಲಿಕ್ಕಿದೆ. ಇದನ್ನು ಉದ್ಘಾಟನೆ ಹಾಗೂ ಅಧ್ಯಕ್ಷತೆಯನ್ನ ರಂಗಭೂಮಿಯಿಂದ ಕರುನಾಡ ಕರುಣಾಳು ಪ್ರಶಸ್ತಿಯನ್ನ, ಬಿರುದನ್ನ ಪಡೆದಂತಹ ನಾಡೋಜ ಡಾಕ್ಟರ್ ಜಿ ಶಂಕರ್ ಅವರು ಮಾಡಲಿಕ್ಕಿದ್ದಾರೆ. ಹಾಗೆ ಅಭಿನಂದನಾ ಭಾಷಣವನ್ನ ನರೇಂದ್ರ ಕುಮಾರ್ ಕೋಟ, ಹಿರಿಯ ರಾಜ್ಯ ಪ್ರಶಸ್ತಿ ವಿಜೇತ ಶಿಕ್ಷಕರು, ಸಾಹಿತಿಗಳು ಅವರಿರ್ತಾರೆ. mangalore ಇನ ಹೆಸರಾಂತ ರಂಗಕರ್ಮಿ ಶಶಿರಾಜ್ ಕಾವೂರು ಅವರು, ನಿಮಗೆ ಗೊತ್ತಿದೆ, ಈ ಕಾಂತಾರದ ಒಂದು ಹಾಡು, ಅವರು ಬರೆದ ಹಾಡು ಜಗತ್ ಪ್ರಸಿದ್ಧವಾದಂಥ ಹಾಡನ್ನು ಬರೆದಂತಹ ಶಶಿರಾಜ್ ಕಾವೂರು ಅವರು ಮುಖ್ಯ ಅತಿಥಿಗಳಾಗಿ ನಮ್ಮ ಜೊತೆಗಿರ್ತಾರೆ. ಹಾಗೆ ಎಂ ಜಿ ಎಂ ಕಾಲೇಜಿನ ಪ್ರಾಂಶುಪಾಲರು ಪ್ರೊಫೆಸರ್ ಲಕ್ಷ್ಮೀನಾರಾಯಣ ಕಾರಂತ್ ಅವರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಕನ್ನಡ ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಪೂರ್ಣಿಮಾ ಅವರು ಎಲ್ಲ ನಮ್ಮ ಜೊತೆಗೆ ಇದ್ದಾರೆ.
ಅವತ್ತು ಒಂದು ಬಹಳ ಉತ್ತಮವಾದ ನಾಟಕ ಪ್ರದರ್ಶನ ಆಗಲಿಕ್ಕಿದೆ. ನೆಮ್ಮದಿ ಅಪಾರ್ಟ್ಮೆಂಟ್ ನೀವೆಲ್ಲರೂ ನೋಡಿರ್ತದೆ. ಅದರ ಭಾಗ ಎರಡು, ನಾಟಕ ರಂಗದಲ್ಲಿ ಎರಡನೇ ಭಾಗವನ್ನು ತೋರಿಸುವಂತಹ ಪ್ರಕ್ರಿಯೆ ಆಗ್ತಾ ಇದೆ. ಆ, ಒಂದು ನಾಟಕದ ಮುಂದುವರಿದ ಭಾಗ ನೆಮ್ಮದಿ ಅಪಾರ್ಟ್ಮೆಂಟ್ ಬ್ಲಾಕ್ ಬಿ ಅನ್ನೋ ಒಂದು ಪ್ರಸಿದ್ಧ ನಾಟಕ ನಾಡಿದ್ದು ಒಂದು ಆಗ್ತಾ ಇದೆ, ಪ್ರದರ್ಶನ ಕೊಡ್ತಾ ಇದೆ. ಮಳೆಗಾಲದಲ್ಲಿ ಆಗುವಂಥ ಕಾರ್ಯಕ್ರಮ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ, ಪ್ರೋತ್ಸಾಹ ಅತಿ ಹೆಚ್ಚು ಬೇಕು ಅಂತ ನಾನು ಬಯಸ್ತೇನೆ.